Hi friends, welcome back to S P Tech Kannada YouTube channel. Friends, ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಈ ಒಂದು ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣ ಮತ್ತು ಹನ್ನೆರಡನೇ ಕಂತಿನ ಹಣ ಮತ್ತು ಹದಿಮೂರನೇ ಕಂತಿನ ಹಣ, ಸೊ ಈ ಒಂದು ಎಲ್ಲದರ ಬಗ್ಗೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿನ, ಸೊ ಈ ಒಂದು ಎಲ್ಲ ಹಣನ ಯಾವಾಗ ಬರುತ್ತೆ ಅಂತ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಒಂದು ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಕೊ ನೋಡ್ತಾ ಇದ್ದೀರೋ, ಸೊ ಅಂಥವ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡೋದಕ್ಕೆ ಶುರು ಮಾಡಿ ಅಂತ ಹೇಳುತ್ತಾ, ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಮೊದಲನೇದಾಗಿ ಸ್ನೇಹಿತರೆ, ಈಗಾಗಲೇ ಈ ಒಂದು ಗೃಹಲಕ್ಷ್ಮಿ ಒಂದು ಹನ್ನೊಂದನೇ ಕಂತಿನ ಹಣ ಬಹಳಷ್ಟು ಒಂದು ಫಲಾನುಭವಿಗಳಿಗೆ ಹಣನ ಬಂದಿರುವಂಥದ್ದು. ಸೊ ಕೆಲವೇ ಒಂದು ಫಲಾನುಭವಿಗಳಿಗೆ ಈ ಒಂದು ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ. ಸೊ ಆ ಒಂದು ಹಣನ ಇದೇ ಒಂದು ಇಪ್ಪತ್ತೈದನೇ ತಾರೀಕು ಒಳಗಾಗಿ ಸಂಪೂರ್ಣವಾಗಿ ಎಲ್ರಿಗೂ ಒಂದು ಕ್ರೆಡಿಟ್ ಮಾಡ್ತೀವಿ ಅಂತ ಒಂದು ತಿಳಿಸಿರುವಂಥದ್ದು. ಸೊ ಅದಾದ ನಂತರ ಸ್ನೇಹಿತರೆ, ಒಂದು ಹನ್ನೆರಡನೇ ಕಂತಿನ ಹಣ, ಸೊ ಹನ್ನೊಂದನೇ ಕಂತಿನ ಹಣ ಯಾರಿಗೆಲ್ಲ ಬಂದಿದೆ, ಸೊ ಅಂಥವ್ರು ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಒಂದು ಕಮೆಂಟ್ ಮೂಲಕ ಕೇಳ್ತಾ ಇದ್ದೀರಿ. ಸೊ ಒಂದು ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದರೆ, ಸೊ ಹನ್ನೆರಡನೇ ಈಗ ಈಗಾಗಲೇ ಹನ್ನೊಂದನೇ ಕಂತಿನ ಹಣ ಕೂಡ ಇನ್ನೂ ಸಂಪೂರ್ಣವಾಗಿ ಎಲ್ಲರ ಖಾತೆಗೆ ಒಂದು ಜಮಾ ಆಗಿಲ್ಲ. ಸೊ ಅದಕ್ಕಾಗಿ ಇನ್ನೂ ಒಂದು ಹನ್ನೆರಡನೇ ಕಂತಿನ ಹಣ ಸೊ ಅಕೌಂಟಿಗೆ ಬರೋದಕ್ಕೆ ಒಂದು ಬಹಳಷ್ಟು ಡಿಲೇ ಆಗ್ಬೋದು. ಸೊ ಆ ಒಂದು ಹನ್ನೆರಡನೇ ಕಂತಿನ ಹಣ ಈಗಾಗಲೇ ಒಂದು ಬಿಡುಗಡೆ ಆಗಿದೆ. ಒಂದು ಟ್ರೆಸರಿಗೆ ಒಂದು ಟ್ರೆಸರಿಯಿಂದ ಸೊ ಬ್ಯಾಂಕ್ ಅಕೌಂಟಿಗೆ ಬರೋದು ಇನ್ನೂ ಕೂಡ ಬಾಕಿ ಇದೆ. ಸೊ ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಒಂದು ಟ್ರೆಸರಿ ಮೂಲಕ ಒಂದು ಅಕೌಂಟ್ಗಳಿಗೆ ಬರಬೇಕಾದ್ರೆ ಸ್ವಲ್ಪ ಬಹಳಷ್ಟು ಒಂದು ಟೈಮ್ ಹಿಡಿಯುತ್ತೆ. ಸೊ ಆ ಒಂದು ಹನ್ನೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೋಡೋದಾದರೆ, ಸೊ ಇದೇ ತಿಂಗಳ ಒಂದು ಆಗಸ್ಟ್ ತಿಂಗಳ ಕೊನೆಯ ವಾರದಿಂದ ಸೊ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಒಳಗಾಗಿ ಈ ಒಂದು ಹನ್ನೆರಡನೇ ಕಂತಿನ ಹಣ ಒಂದು ಎಲ್ಲರ ಖಾತೆಗೆ ಬರುತ್ತೆ ಅಂತ ಮಾಹಿತಿನ ಬಂದಿರುವಂಥದ್ದು. ಸೊ ಅದಕ್ಕಾಗಿ ಈ ರೀತಿಯಾಗಿರ್ತಕ್ಕಂಥ ಒಂದು ಹನ್ನೆರಡನೇ ಕಂತಿನ ಒಂದು ಮಾಹಿತಿನ ನೀಡಿರುವಂಥದ್ದು. ಸೊ ಹದಿಮೂರನೇ ಕಂತಿನ ಹಣದ ಬಗ್ಗೆ ನೋಡಬೇಕಾದ್ರೆ, ಸೊ ಯಾವುದೇ ರೀತಿಯಾಗಿ ಇನ್ನೂ ಕೂಡ ಹದಿಮೂರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿಲ್ಲ. ಸೊ ಹದಿಮೂರನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದರೆ ಆಗ ನಿಮಗೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿನ, ಸೊ ಯಾವಾಗ ಒಂದು ಹಣನ ಬಿಡುಗಡೆ ಆಗಿದೆ, ಸೊ ಯಾವಾಗ ಈ ಒಂದು ಅಕೌಂಟಿಗೆ ಬರುತ್ತೆ ಅಂತ ಸಂಪೂರ್ಣವಾಗಿ ಒಂದು ಮತ್ತೊಂದು ಹೊಸ ವಿಡಿಯೋ ಮಾಡಿ ತಮಗೆ ಒಂದು ತಿಳಿಸ್ಕೊಡ್ತೀನಿ ಅಂತ ಹೇಳುತ್ತಾ, ಸೊ ಈಗಾಗಲೇ ಹನ್ನೆರಡನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಅದು ಯಾವ ರೀತಿ ಅಂತಂದರೆ, ಈ ಒಂದು ಹನ್ನೊಂದನೇ ಕಂತಿನ ಹಣ ಸಂಪೂರ್ಣವಾಗಿ ಒಂದು ಕ್ಲಾರಿಫಿಕೇಷನ್ ಆಗಿ ಎಲ್ಲರಿಗೆ ಖಾತೆಗೆ ಸಂಪೂರ್ಣವಾಗಿ ಹಣನ ಬಂದ ಮೇಲೆ ಈ ಒಂದು ಹನ್ನೆರಡನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಬಿಡುಗಡೆ ಮಾಡಿದರೆ ಒಂದು ಟ್ರೆಸರಿಯಲ್ಲಿರುವಂಥದ್ದು. ಸೊ ಯಾವಾಗ ಬೇಕಾದರೂ ಅಂತಂದರೆ ಈ ಒಂದು ಹನ್ನೊಂದನೇ ಕಂತಿನ ಹಣ ಸಂಪೂರ್ಣವಾಗಿ ಎಲ್ಲರ ಖಾತೆಗೆ ಜಮಾ ಆದ ನಂತರ ಒಂದು ಹನ್ನೆರಡನೇ ಕಂತಿನ ಹಣನ ಅಕೌಂಟಿಗೆ ಕ್ರಿಯೇಟ್ ಮಾಡೋಕ್ಕೆ ಒಂದು ಶುರು ಮಾಡ್ತಾರೆ.
ಸೊ ಯಾ ಆ ಒಂದು ಹನ್ನೆರಡನೇ ಕಂತಿನ ಹಣ ಬರುವವರೆಗೂ ಸೊ ಇದೇ ಒಂದು ತಿಂಗಳ ಕೊನೆಯ ವಾರದಿಂದ ಸೊ ಮುಂದಿನ ತಿಂಗಳ ಅಂದರೆ ಸೆಪ್ಟೆಂಬರ್ ಹದಿನೈದನೇ ತಾರೀಕು ಒಳಗಾಗಿ ಈ ಒಂದು ಹನ್ನೆರಡನೇ ಕಂತಿನ ಹಣ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾಕಪ್ಪ ಅಂತಂದರೆ ಈ ಒಂದು ಪ್ರತಿಯೊಂದು ಫಲಾನುಭವಿಗಳಿಗೆ ಜಮಾ ಆಗಬೇಕಂತಂದರೆ ಸೊ ಡಿ ಬಿ ಟಿ ಮುಖಾಂತರ ಒಂದು ಸರ್ಕಾರ ಒಂದು ಹಣನ ಒಂದು ಕ್ರೆಡಿಟ್ ಮಾಡಬೇಕಂತಂದರೆ ಸೊ ಬಹಳಷ್ಟು ಒಂದು ಮಿನಿಮಮ್ ಆಗಿ ಮ್ಯಾಕ್ಸಿಮಮ್ ಆಗಿ ಅನ್ಕೋತ ಅನ್ನೋದಾದರೆ ಸೊ ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೆ ಒಂದು ಸಮಯ ಬೇಕಾಗುತ್ತೆ ಅಂತ ಸ್ವತಃ ಸರ್ಕಾರದ ತಿಳಿಸಿರುವಂಥದ್ದು. ಸೊ ಹೀಗಾಗಿ ಸೊ ಡಿಲೇ ಆದರೂ ಪರವಾಗಿಲ್ಲ, ಸೊ ಎಲ್ಲರ ಖಾತೆಗೆ ಸಂಪೂರ್ಣವಾಗಿ ಒಂದು ಹಣನ ಹಾಕುವ ಒಂದು ಪ್ರೋಸೆಸ್ ನಡೀತಾ ಇದೆ. ಸೊ ಇದಕ್ಕಾಗಿ ಯಾರೂ ಕೂಡ ಒಂದು ಭಯ ಪಡುವಂತಿಲ್ಲ. ಸೊ ಎಲ್ಲರ ಖಾತೆಗೆ ಬರುತ್ತೆ ಅಂತ ಹೇಳುತ್ತೆ. ಸೊ ಹನ್ನೆರಡನೇ ಕಂತಿನ ಹಣ ಯಾವಾಗ ನಿಮ್ಮೊಂದು ಅಕೌಂಟ್ಗಳಿಗೆ ಒಂದು ಕ್ರೆಡಿಟ್ ಆಗೋಕ್ಕೆ ಶುರು ಆಗುತ್ತೆ, ಸೊ ಜಮಾ ಆಗುತ್ತೆ, ಸೊ ಆವಾಗ ಮತ್ತೆ ನಾನು ಹನ್ನೆರಡನೇ ಕಂತಿನ ಹಣದ ಬಗ್ಗೆ ಒಂದು ಸಂಪೂರ್ಣವಾಗಿರ್ತಕ್ಕಂಥ ವಿಡಿಯೋ ಮಾಡಿ ನಮಗೆ ತಿಳಿಸ್ಕೊಡ್ತೀನಿ. ಸೊ ಹದಿಮೂರನೇ ಕಂತಿನ ಹಣದ ಬಗ್ಗೆ ಕೂಡ ಒಂದು ಹಣನ ಕ್ರೆಡಿಟ್ ಆದರೆ ಸೊ ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆದರೆ ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಮತ್ತೊಂದು ಹೊಸ ವಿಡಿಯೋಗಳಲ್ಲಿ ತಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ಈ ರೀತಿಯಾಗಿರ್ತಕ್ಕಂಥ ಮತ್ತೊಂದು ಹೊಸ ಮಾಹಿತಿಯಾಗಿತ್ತು ಸ್ನೇಹಿತರೆ. ಸೊ ಈ ಮಾಹಿತಿನ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯಾಗಿರ್ತಕ್ಕಂಥ ಮುಂದೆಯೂ ಕೂಡ ಇನ್ಫಾರ್ಮೇಟಿವ್ ಆಗಿರ್ತಕ್ಕಂಥ ವಿಡಿಯೋಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಬರ್ತಾ ಇರ್ತವೆ. ಸೊ ಅದಕ್ಕಾಗಿ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಸ್ನೇಹಿತರಿಗೂ ಸಂಬಂಧಿಕರಿಗೂ ಸೊ ಆತ್ಮೀಯರಿಗೂ ಶೇರ್ ಮಾಡಿ ಅಂತ ಹೇಳುತ್ತಾ, ಸೊ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕಡೆ ತನಕ ವಾಚ್ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ಸೊ ಮತ್ತೆ ಮತ್ತೆ ಭೇಟಿಯಾಗುತ್ತಿರೋಣ, ಅಲ್ಲಿವರೆಗೂ ನಮಸ್ಕಾರ.
Yeah.